ಹಾಯ್ ಫ್ರೆಂಡ್ಸ್, ಬಾಂಧವ್ಯ ಧಾರಾವಾಹಿಯನ್ನು ನೋಡ್ತಾ ಇದ್ವಿ. ಹಿಂದಿನ ಸಂಚಿಕೆಯಲ್ಲಿ ಸುರೇಶ್ ಸುಮಾ ಮದುವೆ ಅದ್ಧೂರಿಯಾಗಿ ನೆರವೇರುತ್ತೆ. ಸುಮಾ ಈಗ ಸುರೇಶನ ಹೆಂಡತಿಯಾಗಿ, ಕಾಮಾಕ್ಷಮ್ಮನ ಸೊಸೆಯಾಗಿ ಅವ್ರ ಮನೆಗೆ ಹೊರಟಿದ್ದಾಳೆ. ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಕೆಲವರು ಕಮೆಂಟ್ ಹಾಕಿದ್ರಿ, ವಿಡಿಯೋ ತುಂಬ ಮಾಡ್ತಾ ಇಲ್ಲ ನೀವು ಅಂತ. ನಾನು ಬಿಡುವಿಲ್ಲದೆ ಇದ್ದರೂ ನೀವೆಲ್ಲ ವಿಡಿಯೋಗೋಸ್ಕರ ಕಾಯ್ತಿರ್ತೀರ. ಅಟ್ಲೀಸ್ಟ್ ಹತ್ತು ನಿಮಿಷನಾದರೂ ಹಾಕಿದ್ರೆ ನಿಮಗೊಂದು ಸಮಾಧಾನ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಹಾಕಿದ್ದು. ಸಮಯ ಸಿಕ್ಕಾಗ ನಾನು ಖಂಡಿತವಾಗಿ ಲೆಂತಿ ವಿಡಿಯೋನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನೋಡ್ತಾ ಹೋಗೋಣ. ಸುಮಾ, ಸುರೇಶ್ ಇಬ್ಬರು ತುಂಬ ಸುಸ್ತಾಗಿರ್ತೀರ, ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಇರ್ಲಿ ಅತ್ತೆ, ಪರವಾಗಿಲ್ಲ ಅತ್ತೆ, ಇನ್ಮೇಲೆ ಎಲ್ಲ ಕೆಲಸ ನಂದೆ, ನೀವು ಆರಾಮಾಗಿರಿ. ಏನಮ್ಮ ಸುಮಾ, ಇನ್ನು ಈಗಷ್ಟೇ ನಮ್ಮ ಮನೆಗೆ ಬಂದಿದ್ಯಾ, ಇನ್ನು ನಿನಗೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕು. ಅದು ಬಿಟ್ಟು ಕೆಲಸ ಅಂತಿದೆಯಲ್ಲ ಆಗಲೇ. ಹೌದು, ಅಡ್ಜಸ್ಟ್ ಆಗಕ್ಕೆ ಟೈಮ್ ಬೇಕು, ಅದ್ರ ಜೊತೆಗೆ ಕೆಲಸನೂ ಆಗ್ಬೇಕಲ್ವಾ ಅತ್ತೆ, ಹಾಗಾಗಿ ಹೇಳ್ದೆ ಅಷ್ಟೆ. <laughs> ನಿನ್ನ ಗೊಂದಲ, ಆತಂಕ ಎಲ್ಲ ನನಗೆ ಅರ್ಥ ಆಗುತ್ತೆ. ನೀನು ಇದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡ, ಸ್ವಲ್ಪ ಹೊತ್ತು ಆರಾಮಾಗಿ ಇಬ್ಬರು ರೆಸ್ಟ್ ತಗೊಳ್ಳಿ, ಹೋಗಿ. ಓಹೋ, ಬಂದ ತಕ್ಷಣ ಏನು ಮನೆ ಎಲ್ಲ ಏಳು ಸುಭದ್ರಿಗೆ ಕೊಡಬೇಕು ಅನ್ನೋಂಗೆ ಆಡ್ತಾ ಇದ್ದಾಳೆ. ನೋಡ್ತಾ ಇರು, ನನ್ನ ಕಂಟ್ರೋಲಲ್ಲಿ ನೀನಿರ್ಬೇಕೇ ಹೊರತು ನಿನ್ನ ಕಂಟ್ರೋಲಲ್ಲಿ ನಾನಿರಲ್ಲ. ಅಮ್ಮ, ಇದ್ಯಾಕಮ್ಮ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ, ಏನಾಯ್ತು? ಅಲ್ಲ, ಇವಾಗಿನ್ನೂ ನಮ್ಮ ಮನೆ ಒಳಗಡೆ ಕಾಲಿಡ್ತಿದ್ದಾಳೆ, ಆಗ್ಲೇ ಅತ್ತೆ ಕೆಲಸ ಮಾಡ್ಬೇಕಲ್ಲ ಹಾಗೆ ಹೀಗೆ ಅಂತ ಏನ್ ಮನೆನೇ ಇವಳು ಸುಪರ್ದಿಗೆ ಕೊಟ್ಟಿದ್ದೀನಿ ಅನ್ನೋಂಗೆ ಆಡ್ತಾ ಇದ್ದಾಳೆ ನಿಮ್ಮ ಅತ್ತಿಗೆ. ಅಲ್ಲಮ್ಮ, ಅತ್ತಿಗೆ ಕೇಳಿದ್ರಲ್ಲಿ ತಪ್ಪೇನಿದೆ? ಅವ್ರಿವಾಗ ಈ ಮನೆ ಸೊಸೆ, ಅವ್ರ ಜವಾಬ್ದಾರಿನ ಅವ್ರು ನಿಭಾಯಿಸ್ಲೇಬೇಕು. ಓ, ಯಾಕೋ ಅತ್ತಿಗೆ ಬಂದ್ಮೇಲೆ ನೀನು ಅವಳ ಕಡೆ ಹೋಗಂಗಿದ್ಯಾ? ಏನ್ ಸಮಾಚಾರ? ಅಮ್ಮ, ಒಂದೇ ಮನೇಲಿ ಅವ್ರ ಕಡೆ ಇವ್ರ ಕಡೆ ಅನ್ನೋ ಭೇದ ಭಾವ ಯಾಕಮ್ಮ? ಈಗ ಅತ್ತಿಗೆನೂ ನಮ್ಮವರೇ ತಾನೇ. ನೋಡು ಶಾಲಿನಿ, ನಾನು ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳಿದ್ಯೋ ನೀನು ಬಚಾವು, ಇಲ್ಲ ಅಂದರೆ ನಿನ್ನ ಪರಿಸ್ಥಿತಿ ಹೇಗಾಗುತ್ತೆ ಅಂತ ನೋಡ್ತಾ ಇರು. ಹೀಗೆ ಕಾಮಾಕ್ಷಮ್ಮ ಶಾಲಿನಿ ಮನಸ್ಸಲ್ಲಿ ಇಲ್ಲದಿರೋದನ್ನೆಲ್ಲ ತುಂಬ್ತಾ ಹೋಗ್ತಾಳೆ.
ಸುಮಾ.
ಏನ್ರಿ?
ಅಲ್ಲ, ಬಂದ ತಕ್ಷಣ ಕೆಲಸ ಶುರು ಹಚ್ಕೊಂಡ್ಯಾ? ಬಾ, ನಾನು ನೀನು ಲಾಂಗ್ ಡ್ರೈವ್ ಹೋಗಿ ಬರೋಣ.
ಏನು, ಲಾಂಗ್ ಡ್ರೈವಾ?
ಹೌದು ಸುಮಾ, ನಮ್ಮ ಮದುವೆ ಫಿಕ್ಸ್ ಆದಾಗ್ಲಿಂದ ಅಂದ್ಕೊಳ್ತಾ ಇದ್ದೆ ನಾನು, ಒಂದಿನ ನಿಮ್ಮ ಮನೆಗೆ ಬಂದು ನಿನ್ನ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗಬೇಕು ಅಂತ. ಆದರೆ ಅದಾಗಲೇ ಇಲ್ಲ. ಈಗ ಹೇಗೋ ಮದುವೆ ಆಗಿದೆಯಲ್ಲ, ಆರಾಮಾಗಿಬ್ರು ಲಾಂಗ್ ಡ್ರೈವ್ ಹೋಗಿ ಬರೋಣ, ಬೇಗ ಬಾ.
ಹ್ಮ್ ಲಾಂಗ್ ಡ್ರೈವ್ ಹೋಗ್ತೀರಾ? ಸರಿ, ನೀವು ಹೋಗಿ ರೆಡಿ ಆಗ್ತೀರಿ. ಒಂದು ಐದು ನಿಮಿಷ, ನಾನು ಬರ್ತೀನಿ.
ಸರಿ.
ಶಾಲಿನಿ, ಶಾಲಿನಿ, ಬೇಗ ಬಾ. ಏನಮ್ಮ? ಶಾಲಿನಿ, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಇಬ್ರು ಲಾಂಗ್ ಡ್ರೈವ್ ಹೋಗ್ತಾ ಇದ್ದಾರೆ ಕಣೇ. ಅದಕ್ಕೆ ನಾನೇನಮ್ಮ ಮಾಡ್ಲಿ? ಅಯ್ಯೋ ಪೆದ್ದಿ, ಇದೇ ನಿನಗೆ ಗೊತ್ತಾಗಲ್ಲ ಅಂತ ಹೇಳೋದು. ನೋಡು, ನೀನು ಅವ್ರ ಜೊತೆ ಲಾಂಗ್ ಡ್ರೈವ್ ಹೋಗು. ಅಲ್ಲಮ್ಮ, ನಾನು ಯಾಕೆ ಅವ್ರ ಜೊತೆ ಲಾಂಗ್ ಡ್ರೈವ್ ಹೋಗ್ಬೇಕು? ನೀನು ಅವ್ರ ಜೊತೆ ಲಾಂಗ್ ಡ್ರೈವ್ ಹೋಗೋದ್ರಿಂದ ಅವರಿಬ್ರು ಏನೇನು ಮಾತಾಡ್ಕೊಳ್ತಾರೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಅವ್ರ ಫ್ಯೂಚರ್ ಪ್ಲಾನ್ಸ್ ಏನು ಅನ್ನೋದೆಲ್ಲ ಗೊತ್ತಾಗಲ್ವಾ? ನೋಡು, ಸುಮ್ಮನೆ ನಾನು ಹೇಳ್ದಂಗೆ ಕೇಳು, ಜಾಸ್ತಿ ಮಾತಾಡ್ಬೇಡ. ಸರಿ, ಆದರೆ ನಾನು ಅವ್ರ ಜೊತೆ ಹೋಗಕ್ಕೆ ಆ, ಅಣ್ಣ ಒಪ್ಕೋತಾನ? ಈತ ನಿನ್ನ ಪ್ರಾಬ್ಲಮ್ಮು, ಆ ವಿಷಯ ನನಗೆ ಬಿಟ್ಬಿಡು. ಸರಿ ಬಾ. ಸುರೇಶ, ಎಲ್ಲಾದರೂ ಹೊರಗಡೆ ಹೊರಟಿದ್ದೀರಾ?
ಹೌದು ಅಮ್ಮ, ಸುಮಾನ್ ಕರ್ಕೊಂಡು ಒಂದು ಲಾಂಗ್ ಡ್ರೈವ್ ಹೋಗಿ ಬರೋಣ ಅಂತ ಹೊರಟೆ.
ಏನು, ಲಾಂಗ್ ಡ್ರೈವ್ ಹೊರಟಿದ್ದೀರಾ? ಶಾಲಿನಿ, ಬೇಗ ಬಾರೆ ಇಲ್ಲಿ. ಶಾಲಿನಿ, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಲಾಂಗ್ ಡ್ರೈವ್ ಹೊರಟಿದ್ದಾರೆ ಕಣೆ, ನೀನು ಅವ್ರ ಜೊತೆ ಹೋಗ್ಬಾ, ಮಜ್ವಾಗಿರುತ್ತೆ.
ಅಮ್ಮ, ನಾನು ಸುಮಾ ಲಾಂಗ್ ಡ್ರೈವ್ ಹೋಗ್ತಾ ಇರೋದು ಸುಮಾ ನಾನು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ. ನಮ್ಮಿಬ್ರ ಮಧ್ಯೆ ಶಾಲಿನಿ ಯಾಕೆ ಹೇಳು?
ಏನೋ ನನ್ನ ಮಗಳಿಗೂ ಬೇಜಾರಾಗಿರುತ್ತಲ್ಲ ಅಂತ ಹೇಳ್ದೆ, ಅದನ್ನೇ ನೀನು ತಪ್ಪು ಅನ್ನೋದಾದ್ರೆ ಏನು ಮಾಡೋಕ್ಕಾಗುತ್ತೆ ಬಿಡು. ಅಯ್ಯೋ ಅತ್ತೆ, ನೀವು ಇಷ್ಟೊಂದು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಶಾಲಿನಿನೂ ನಮ್ಮ ಜೊತೆ ಬರಲಿ, ನಮಗೇನು ಪ್ರಾಬ್ಲಮ್ ಇಲ್ಲ.
ಸುಮಾ.
ರೀ, ಅವಳು ನಮ್ಮ ಜೊತೆ ಬರಲಿ ಬಿಡಿ. ಶಾಲಿನಿ ಬಾ, ಹೋಗೋಣ. ಶಾಲಿನಿ ಹೋಗೆ, ನಿಮ್ಮ ಅತ್ತಿಗೆ ಕರೀತಿದ್ದಾಳಲ್ಲ.
ಶಾಲಿನಿ, ಅವರಿಬ್ಬರು ಏನೇನು ಮಾತಾಡ್ಕೊಳ್ತಾರೆ ಅನ್ನೋದನ್ನ ಕೇಳಿಸ್ಕೊಂಡು ಬಂದು ನಂಗೆ ಹೇಳು, ಗೊತ್ತಾಯ್ತಾ? ಸರಿ ಅಮ್ಮ. ಸರಿ, ಹೋಗು ಬೇಗ. ಹೀಗೆ ಕಾಮಾಕ್ಷಮ್ಮ ಮಗ ಸೊಸೆ ಎಲ್ಲೇ ಹೊರಟರು ಬೇಕು ಅಂತಾನೆ ತನ್ನ ಮಗಳನ್ನ ಕಳಿಸ್ತಿರ್ತಾಳೆ. ಆದರೆ ಸುರೇಶ್ ಸುಮಂಗೆ ಅಮ್ಮ ಬೇಕು ಅಂತಾನೆ ಶಾಲಿನಿನ ಕಳಿಸ್ತಾರೆ ಅನ್ನೋದು ಗೊತ್ತಿರಲ್ಲ.
ಸುಮಾ, ಇಲ್ಲಿ ಚಾಟ್ಸ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಿನಗೇನಿಷ್ಟ ಚಾಟ್ಸಲ್ಲಿ?
ನನಗ ಪಾನಿಪುರಿ ಇಷ್ಟ.
ಸರಿ, ಹಾಗಾದ್ರೆ ಪಾನಿಪುರಿನೇ ಕೊಡಿಸ್ತೀನಿ.
ಸುರೇಶ ಎಲ್ರಿಗೂ ಪಾನಿಪುರಿ ಕೊಡಿಸ್ಕೊಂಡು ಸುತ್ತಾಡಿಸ್ಕೊಂಡು ಮನೆ ಕರ್ಕೊಂಡು ಹೋಗ್ತಾನೆ. ಶಾಲಿನಿ, ನಾನು ಬಂದು ನಿನ್ ಪಕ್ಕ ಕೂತ್ಕೊಂಡಿದ್ದೀನಿ, ಆದ್ರೂ ನಿನ್ ಪಾಡಿಗೆ ನೀನು ಟಿವಿ ನೋಡ್ತಾ ಕೂತಿದ್ಯಲ್ಲ. ಅಮ್ಮ, ನೀನು ಟಿವಿ ನೋಡಕ್ ಬಂದಿಯೇನೋ ಅಂತ ಅನ್ಕೊಂಡೆ. ಅದೆಲ್ಲ ಇರ್ಲಿ, ನಿಮ್ಮಣ್ಣ ನಿಮ್ಮ ಅತ್ತಿಗೆ ಏನ್ ಮಾತಾಡ್ಕೊಂಡ್ರು? ನಿನ್ ಕಿವಿಗೆ ಏನಾದ್ರೂ ಬಿತ್ತಾ? ಇಲ್ಲಮ್ಮ, ನಾನು ಹೋಗ್ಬಾರ್ದಿತ್ತು ಅಂತ ಅನ್ನಿಸ್ತು. ನಾನಿರೋದ್ರಿಂದ ಅವರಿಬ್ರು ಒಬ್ರಿಗೊಬ್ರು ಮಾತಾಡ್ಲಿಲ್ಲ ಗೊತ್ತಾ? ಅಣ್ಣ ನಿಮಗೆ ಚಾಟ್ಸಲ್ಲಿ ಏನು ಇಷ್ಟ ಅಂತ ಕೇಳ್ದ, ಅದಕ್ಕೆ ಅದಕ್ಕೆ ಪಾನಿಪುರಿ ಅಂದರು. ಅದಕ್ಕೆ ಎಲ್ರಿಗೂ ಪಾನಿಪುರಿ ಕೊಡಿಸ್ತಾ. ಶಾಲಿನಿ, ನಿನಗೆ ಪಾನಿಪುರಿ ಇಷ್ಟ ಇಲ್ಲ ಅಲ್ವೇನೆ? ಅಷ್ಟೊಂದು ಇಷ್ಟ ಇಲ್ಲ, ಏನು ಮಾಡೋದು, ಅಣ್ಣ ತಂದ್ಬಿಟ್ಟಿದ್ನಲ್ಲ ಹಾಗಾಗಿ ತಿಂದೆ. ಅಲ್ಲ ಕಣೆ, ಅವಳನ್ನೇನೋ ನಿನಗೇನು ಇಷ್ಟ ಅಂತ ಕೇಳ್ದ, ಅವಳು ಪಾನಿಪುರಿ ಅಂದ್ಲು ಕೊಡಿಸ್ತಾ. ನಿನಗೇನು ಇಷ್ಟ ಅಂತ ಕೇಳಿಲ್ವಾ ಅವನು? ಇಲ್ಲ, ಅವನೇ ಎಲ್ರಿಗೂ ಒಟ್ಟಿಗೆ ಪಾನಿಪುರಿ ತಂದ. ಹ್ಮ್, ನಿನಗೇನು ಇಷ್ಟ ಅಂತ ಕೇಳ್ದೆ, ಅವನೇ ತಗೊಂಡು ಬಂದು ನಿಂಗೆ ಕೊಟ್ಟಿದ್ದಾನೆ. ನೋಡ್ತಾ ಇರು, ಅವನಿಗೆ ನಾನು ದುಡ್ಡು ಹೇಗೆ ಖರ್ಚು ಮಾಡಿಸ್ತೀನಿ ಅಂತ. ಅಯ್ಯೋ ಹೋಗ್ಲಿ ಬಿಡಮ್ಮ, ಇಷ್ಟು ಸಿಲ್ಲಿ ವಿಷಯಕ್ಕೆ ಯಾಕೆ ಇಷ್ಟು ಕೋಪ ಮಾಡ್ಕೋತೀಯ? ಏನು ಸಿಲ್ಲಿ ವಿಷಯನ? ನಿನಗಿದು ಸಿಲ್ಲಿ ವಿಷಯ ಆಗಿರ್ಬೋದು, ಆದರೆ ನನಗಲ್ಲ. ಟಿ ವಿ ಆಫ್ ಮಾಡಿ ಮಲ್ಕೋ ಹೋಗು. ಬೆಳಗ್ಗೆ ಲೇಟಾಗಿ ಎದ್ರೆ ಕಾಲೇಜಿಗೆ ಲೇಟ್ ಆಗಲ್ವಾ? ಕಾಮಾಕ್ಷಮ್ಮ ಮಗ ಸೊಸೆ ಇಬ್ಬರು ಏನಾದರೂ ಮಾತಾಡ್ತಿದ್ದಾಗ ಇಲ್ಲ ತಾನು ಕೇಳಿಸ್ಕೊತಿರ್ತಾಳೆ, ಇಲ್ಲ ಅಂದ್ರೆ ಶಾಲಿನಿನ ಅವರಿಬ್ರು ಏನ್ ಮಾತಾಡ್ತಾರೆ ಕೇಳಿಸ್ಕೊ ಅಂತ ಅಲ್ಲಿ ನಿಲ್ಲಿಸ್ತಾ ಇರ್ತಾಳೆ.
ಸುಮಾ, ನಾನು ಈ ವೀಕ್ ಪೂರ್ತಿ ಆಫೀಸಿಗೆ ರಜಾ ಹಾಕಿದ್ದೆ. ಆದರೆ ನೆಕ್ಸ್ಟ್ ವೀಕು ನಾವಿಬ್ಬರು ಹನಿಮೂನ್ಗೆ ಹೋಗ್ಬೇಕಲ್ಲ, ಮತ್ತೆ ಒಂದು ವಾರ ರಜಾ ಕೇಳಿದ್ರೆ ಅವ್ರು ಕೊಡಲ್ಲ. ಅದಕ್ಕೆ ಈ ವಾರ ಆಫೀಸಿಗೆ ಹೋಗಿ ನೆಕ್ಸ್ಟ್ ವೀಕ್ ರಜೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿನಗೇನು ಬೇಜಾರಿಲ್ಲ ತಾನೆ ನಾನು ಇವತ್ತು ಆಫೀಸಿಗೆ ಹೋಗ್ತಿದ್ದೀನಿ ಅಂತ?
ಅಯ್ಯೋ ಹಾಗೇನಿಲ್ಲ ರೀ.
ಸರಿ, ಹಾಗಾದರೆ ಸಾಯಂಕಾಲ ಆಫೀಸಲ್ಲಿ ಪರ್ಮಿಷನ್ ಕೇಳಿಕೊಂಡು ಒಂದು ಅರ್ಧ ಗಂಟೆ ಮುಂಚೆನೇ ಬರ್ತೀನಿ. ರೆಡಿಯಾಗಿರು, ನಾನು ನೀನು ಇಬ್ಬರು ಯಾವುದಾದ್ರೂ ಮೂವಿ ನೋಡ್ಕೊಂಡು ಬರೋಣ.
ಏನು ಮೂವಿನ? ನನಗೆ ಮೂವಿ ನೋಡೋದು ಅಂದರೆ ತುಂಬಾನೇ ಇಷ್ಟ. Thank you so much ರೀ.
<laughs> Thanks ಯಾಕೆ, ನೀನು ಖುಷಿಯಾಗಿದ್ದರೆ ನನಗಷ್ಟೇ ಸಾಕು.
ಹ್ಞೂ, ಖುಷಿ ಅಂತೆ. ನಿಮ್ಮ ಖುಷಿನ ಹೇಗೆ ಹಾಳು ಮಾಡ್ತೀನಿ ಅಂತ ನೋಡ್ತಾ ಇರಿ.
ಸರಿ ಸುಮಾ, ನಾನು ನಿನ್ನ ಆಫೀಸಿಗೆ ಹೋಗಿ ಬರ್ತೀನಿ.
ಸರಿ ರೀ, ಹೋಗಿ ಬನ್ನಿ, ಹುಷಾರು. ಸುಮಾ, ಸುರೇಶ ಆಫೀಸಿಗೆ ಹೋದ ಅಂತ ಬೇಜಾರಾ? ಹಾಗೇನಿಲ್ಲ ಅತ್ತೆ, ಅವ್ರು ಎಷ್ಟು ದಿನ ಅಂತ ಮನೇಲೇ ಇರೋಕ್ಕಾಗತ್ತೆ ಹೇಳಿ? ಒಂದಲ್ಲ ಒಂದಿನ ಆಫೀಸಿಗೆ ಹೋಗ್ಲೇಬೇಕಿತ್ತಲ್ವಾ? ಹೌದು, ಆದರೆ ನೀವಿನ್ನೂ ಹೊಸದಾಗಿ ಮದುವೆ ಆಗಿರೋ ಜೋಡಿಗಳು, ಅಲ್ಲಿ ಇಲ್ಲಿ ಸುತ್ತಾಡಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಅವನು ಎಲ್ಲಾನು ಬಿಟ್ಟು ಆಫೀಸಿಗೆ ಹೊರಟ್ಬಿಟ್ನಲ್ಲ, ಅದಕ್ಕೆ ಕೇಳಿದೆ. ಇಲ್ಲ ಅತ್ತೆ, ಅವರು ಈ ವಾರ ಆಫೀಸಿಗೆ ಹೋಗ್ತಾರೆ, ಮುಂದಿನ ವಾರ ರಜೆ ಹಾಕೊಳ್ತಾರೆ. ನಾವಿಬ್ರು ಮುಂದಿನ ವಾರ ಹನಿಮೂನ್ಗೆ ಹೊರಟಿದ್ದೀವಿ, ಅದಕ್ಕೆ. ಏನು, ಮುಂದಿನ ವಾರ ಹನಿಮೂನಿಗೆ ಹೊರಟಿದ್ದೀರಾ? ಸರಿ ಅಮ್ಮ, ಇಬ್ರು ಖುಷಿಯಾಗಿ ಹೋಗಿ ಬನ್ನಿ. <laughs> ಸರಿ ಅತ್ತೆ, thanks. ಹ್ಞೂ, ನೀವೇನೋ ಆರಾಮಾಗಿ ಹನಿಮೂನಿಗೆ ಹೋಗ್ತೀರಾ. ಪಾಪ ನಮ್ಮ ಶಾಲಿನಿ, ಅವಳು ಕಾಲೇಜಿಂದ ಟ್ರಿಪ್ ಹೋಗ್ಬೇಕಂತೆ, ಮೊನ್ನೆಯಿಂದ ಕೇಳ್ತಾನೆ ಇದ್ದಾಳೆ. ಆದರೆ ಪಾಪ ನಿಮ್ಮ ಹನಿಮೂನ್ಗೆ ಎಷ್ಟೊಂದು ಖರ್ಚಾಗುತ್ತೆ. ಶಾಲಿನಿ ಟ್ರಿಪ್ಗೂ ದುಡ್ಡು ಕೊಡು ಅಂದರೆ ಪಾಪ ಸುರೇಶ ಎಲ್ಲಿಂದ ತಾನೇ ತರ್ತಾನೆ. ಅದಕ್ಕೆ ಬೇಡ ಅಂತ ಸುಮ್ಮನೆ ಆದೆ. ಅಯ್ಯೋ ಅತ್ತೆ, ನೀವು ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಾನು ಇವ್ರ ಹತ್ರ ಮಾತಾಡ್ತೀನಿ. ಶಾಲಿನಿ ಟ್ರಿಪ್ ತಾನೇ ಹೋಗಬೇಕು, ಸರಿ ಹೇಗಾದ್ರೂ ಮಾಡಿ ಅವಳನ್ನ ಟ್ರಿಪ್ ಕಳ್ಸೋಣ. ಅಯ್ಯೋ, ನಮ್ಮ ಶಾಲಿನಿ ಹಣೆ ಬರ್ತಲ್ಲಿ ಅಷ್ಟೆಲ್ಲ ಬರ್ದಿಲ್ಲ ಬಿಡು. ಅತ್ತೆ, ಯಾಕೆ ಆ ರೀತಿ ಎಲ್ಲ ಮಾತಾಡ್ತೀರಾ? ಒಂದು ಟ್ರಿಪ್ಗೆ ಹೋಗಿ ಬರೋಕ್ಕೆ ಹಣೆ ಬರೋದ್ ವಿಷಯ ಎಲ್ಲ ಯಾಕತ್ತೆ? ಅದು ಹಾಗಲ್ಲ ಸುಮಾ, ಟ್ರಿಪ್ ಅಂದಮೇಲೆ ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕೋಬೇಕು. ಅವಳ ಫ್ರೆಂಡ್ಸ್ ಎಲ್ಲ ಜೀನ್ಸು ಟಾಪು ಎಲ್ಲ ಹಾಕೊಂಡು ಬರ್ತಾರಂತೆ. ಆದರೆ ಇವಳ ಹತ್ರ ಅದು ಯಾವುದೂ ಇಲ್ವೇ ಇಲ್ವಲ್ಲ. ಅದಕ್ಕೆ ನಾನು ಟ್ರಿಪ್ಪಿಗೆ ಹೋಗಲ್ಲ ಅಮ್ಮ, ನಾನು ಚೂಡಿದಾರ್ ಹಾಕೊಂಡು ಹೋದರೆ ಏನು ಚೆನ್ನಾಗಿರುತ್ತೆ ಅಂದ್ಲು. ಅದು ಅಲ್ಲದೆ ದಿನ ಕಾಲೇಜಿಂದ ಬರಬೇಕಾದ್ರೆ ಅವ್ರ ಫ್ರೆಂಡ್ಸ್ ಎಲ್ಲ ಬಾರೆ ಏನಾದರೂ ಚಾಟ್ಸ್ ತಿನ್ನೋಣ ಅಂತ ಕರೀತಾರಂತೆ. ದಿನ ಒಬ್ಬೊಬ್ಬರು ಏನಾದರೂ ಕೊಡಿಸ್ತಾರೆ, ನಾನು ಒಂದಿನ ಎಲ್ರಿಗೂ ಕೊಡಿಸ್ಬೇಕಲ್ವಾ? ಸುಮ್ಮನೆ ನನ್ನ ಹತ್ರ ಎಲ್ಲಮ್ಮ ಇದೆ ದುಡ್ಡು, ಅದಕ್ಕೆ ನಾನು ಅವ್ರು ಕರೆದಾಗ ಹೋಗಲ್ಲ ಅಂದ್ಲು. ನಿನಗೆ ಗೊತ್ತಾ ಸುಮಾ, ಇವತ್ತು ಸಂಜೆ ಅವಳ ಫ್ರೆಂಡ್ಸ್ ಎಲ್ಲ ಮೂವಿಗೆ ಹೋಗ್ತಿದಾರಂತೆ, ನಾನು ಹೋಗ್ತೀನಿ ಅಂದ್ಲು. ನಾನೇ ಬೇಡ ಅಂದೆ. ಮೂವಿಗೇನೋ ಹೋಗ್ಬೋದು, ಅಲ್ಲಿ ಪಾಪ್ಕಾರ್ನು ಆಮೇಲೆ ಅದೇನೋ ಕೊಕೋ ಕೋಲಾ ಮಾಜಾ ಇದೆಲ್ಲ ತಗೊಳ್ತಾರೆ. ಇವಳ ಹತ್ರ ಎಲ್ಲಿರುತ್ತೆ ದುಡ್ಡು? ಸುಮ್ಮನೆ ನಮ್ಮ ಯೋಗ್ಯತೆ ಏನು ಅಷ್ಟರಲ್ಲಿರಮ್ಮ ನೀನು ಅಂತ ನಾನೇ ಹೇಳ್ದೆ. ಇನ್ನು ಟ್ರಿಪ್ಗೂ ಕಳಿಸ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಾಳೇನೋ. ಅಯ್ಯೋ ಅತ್ತೆ, ಪಾಪ ಅವಳಿಗೂ ಮೂವಿ ನೋಡಬೇಕು ಅನ್ನೋ ಆಸೆ ಇರಲ್ವಾ? ಆಸೆ ಏನೋ ಇರುತ್ತೆ, ಆದರೆ ಅವ್ರ ಅಣ್ಣಂದ್ರಿಬ್ರು, ಅದರಲ್ಲೂ ಮಹೇಶ ಅಂತೂ ಶಾಲಿನಿ ವಿಷಯದಲ್ಲಿ ತುಂಬಾ ಸ್ಟ್ರಿಕ್ಟ್. ಸುರೇಶನ್ ಒಂದು ವೇಳೆ ಒಪ್ಸ್ಬೋದು, ಅವನನ್ನು ಒಪ್ಸೋದು ಭಾರಿ ಕಷ್ಟನೇ. ಫ್ರೆಂಡ್ಸ್ ಜೊತೆ ಎಲ್ಲ ಯಾಕೆ, ನಾವು ಯಾವಾಗಲಾದರೂ ಮೂವಿಗೆ ಹೋದಾಗ ನಮ್ಮ ಜೊತೆ ಬರುವಂತೆ ನೀನು ಸುಮ್ಮನೆ ಇರು ಅಂತ ಮೊದಲೆಲ್ಲ ಹೇಳ್ತಾ ಇದ್ದ. ನಾನು ಇವರು ಸಂಜೆ ಮೂವಿಗೆ ಹೋಗ್ತಿದ್ದೀನಿ ಅಂತ ಸುಮಾ ಹೇಳಿ ಅಂತ ಕಾಮಾಕ್ಷಮ್ಮ ತುಂಬಾನೇ ಸರ್ಕಸ್ ಮಾಡ್ತಾಳೆ. ಹ್ಮ್ ಇವನಿಗಂತೂ ಆಫೀಸು, ಮಹೇಶ ಅಂತೂ ಯಾವಾಗಲೂ ಬರ್ತಾನೆ. ಇನ್ನು ನಮ್ಮನೇಲಿ ಯಾವ ಕಾಲಕ್ಕೆ ಮೂವಿಗೆ ಹೋಗ್ತೀವೋ ಏನೋ ಗೊತ್ತಿಲ್ಲ. ಯಾವ ಕಾಲಕ್ಕೆ ಏನತ್ತೆ, ಇವತ್ತು ಸಂಜೆನೆ ನಾನು ಇವರು ಇಬ್ರು ಮೂವಿಗೆ ಹೊರಟಿದೀವಿ. ಏನು, ನೀವಿಬ್ರು ಮೂವಿಗೆ ಹೊರಟಿದ್ದೀರಾ? ನೀವಾದರೂ ಹೋಗಿ ಬನ್ನಿ ಸುಮಾ. ನಾನಂತೂ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಲಾಸ್ಟ್ ಮೂವಿ ಶಬ್ದವೇದಿ ಅದಕ್ಕೆ ಹೋಗಿದ್ದು. ಅದಾದ್ಮೇಲಿಂದ ಥಿಯೇಟ್ರಿಗೆ ಹೋಗಿಲ್ಲ. ಬರೀ ಇವ್ರು ಮೂರು ಜನ ನೋಡ್ಕೊಳ್ಳೋದೇ ಆಗೋಯ್ತು. ಪಾಪ ನಮ್ಮ ಶಾಲಿನಿನೂ ತುಂಬ ಆಸೆ ಪಡ್ತಾಳೆ, ಆದರೆ ಏನು ಮಾಡೋದು? ಅದಕ್ಕೇನಂತೆ ಅತ್ತೆ, ಇವತ್ತು ಸಂಜೆ ಎಲ್ಲರೂ ಒಟ್ಟಿಗೆ ಮೂವಿ ನೋಡಕ್ ಹೋಗೋಣ. ಏನು, ನಾವೆಲ್ಲರೂ ಸಂಜೆ ಮೂವಿ ನೋಡಕ್ ಹೋಗ್ತಿದೀವಾ? ಹ್ಮ್ ಅತ್ತೆ, ಶಾಲಿನಿನೂ ಹೇಗೋ ಕಾಲೇಜಿಂದ ಬಂದಿರ್ತಾಳೆ, ಆಮೇಲೆ ಎಲ್ಲರೂ ಒಟ್ಟಿಗೆ ಹೋಗೋಣ. ಹೇಗೋ ನೀವು ಮೂವಿ ನೋಡಿ ತುಂಬಾ ವರ್ಷಗಳಾಗಿದೆ ಅಲ್ವಾ, ನಿಮಗೂ ಒಂದು ಚೇಂಜ್ ಇರುತ್ತೆ. ಸರಿ ಅಮ್ಮ, ಆಯಿತು. ನನಗಂತೂ ಬಹಳ ಖುಷಿ ಆಗ್ತಿದೆ ಇವತ್ತು. ಸರಿ ಅತ್ತೆ, ನಾನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ತೀನಿ. ಇವ್ರ ಆಫೀಸಿಂದ ಬರೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗ್ದಿರ್ಬೇಕಲ್ವಾ? <laughs> ಸರಿ ಅಮ್ಮ, ಆಯಿತು. ಹ್ಞೂ ಇವಳು ಮೂವಿಗೆ ಹೋಗೋದನ್ನ ಬಾಯಿ ಬಿಡ್ಸೋಕ್ಕೆ ನಾನು ಇಷ್ಟೊತ್ತು ತನಕ ಮಾತಾಡಬೇಕಾಯ್ತು. ಯಪ್ಪ, ನಿಂತು ನಿಂತು ಮಂಡಿ ಎಲ್ಲ ನೋವು ಬಂತು. ಆದರೂ ಇವರಿಬ್ಬರೇ ಹೋಗೋದನ್ನು ತಪ್ಪಿಸಿ ನಾನು ಶಾಲಿನಿನೂ ಜೊತೆಗೆ ಮೂವಿಗೆ ಹೋಗೋ ಹಂಗೆ ಮಾಡಿದೆ. ಹೆಂಗೆ? ಸಾಯಂಕಾಲ ಸುರೇಶ್ ಆಫೀಸಿಂದ ಬಂದಮೇಲೆ, ರೀ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹೇಳು ಸುಮಾ.
ರೀ, ನಾವು ಹೇಗೂ ಮೂವಿಗೆ ಹೊರಟಿದ್ದೀವಲ್ವಾ, ಶಾಲಿನಿನೂ ಅತ್ತೆನೂ ಜೊತೆ ಕರ್ಕೊಂಡು ಹೋಗೋಣ.
ಅಲ್ಲ ಸುಮಾ, ನಾವಿಬ್ರು ಹೊಸದಾಗಿ ಮದುವೆ ಆಗಿರೋರು, ನಮ್ಮಿಬ್ರ ಮಧ್ಯೆ ಅವ್ರುಗಳು ಯಾಕೆ ಹೇಳು?
ಅದು ಹಾಗಲ್ಲ ರೀ, ಅತ್ತೆನೂ ಬೆಳಗ್ಗಿಂದ ಸಂಜೆವರೆಗೂ ಮನೇಲೇ ಇರ್ತಾರೆ, ಅವರಿಗೂ ಒಂದು ಚೇಂಜ್ ಇರುತ್ತೆ. ಶಾಲಿನಿಗೂ ಅಷ್ಟೇ, ಬರೀ ಕಾಲೇಜು ಓದು ಅಂತ ಅವಳು ಪಾಪ ಎಲ್ಲೂ ಆಚೆನೇ ಹೋಗಲ್ಲ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಅಂದ್ಕೊಂಡೆ.
ಸರಿ, ನಿನಗೆ ಅವರಿಬ್ಬರನ್ನ ಕರ್ಕೋಬೇಕು ಅನ್ಸಿದ್ರೆ ಬರಕ್ಕೆ ಹೇಳು, ನಂದೇನಿಲ್ಲ.
ಸರಿ ರೀ, ನಾನು ಈಗಲೇ ಅತ್ತೆಗೂ ಶಾಲಿನಿಗೂ ಬೇಗ ರೆಡಿಯಾಗಿ ಅಂತ ಹೇಳ್ತೀನಿ. ಅಂತೂ ಇಂತೂ ಸುಮಾ ಸುರೇಶ್ ಜೊತೆ ಶಾಲಿನಿ ಹಾಗೆ ಕಾಮಾಕ್ಷಮ್ಮನು ಮೂವಿಗೆ ಹೊರಡಕ್ ರೆಡಿ ಆಗ್ತಾರೆ. ಅತ್ತೆ ಕಾಮಾಕ್ಷಮ್ಮ ತನ್ನ ಸೊಸೆ ಹತ್ರ ನಾಟಕ ಆಡ್ಕೊಂಡು ಇನ್ನೂ ಏನೇನೆಲ್ಲ ಮಾಡ್ತಾಳೆ. ತನ್ನ ಅತ್ತೆ ನಾಟಕ ಆಡ್ತಿದ್ದಾರೆ ಅಂತ ಸುಮ್ಮಂಗೆ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.